ತಂದೆ ತಾಯಿಗಳು ನಿಮ್ಮ ಕಾಲುಗಳನ್ನು ಎಷ್ಟು ಸಲ ತೊಳೆದಿದ್ದಾರೋ, ನಿಮ್ಮ ಶರೀರ ಎಷ್ಟು ಸಲ ತೊಳೆದಿದ್ದಾರೋ.
ಶಿಡ್ಲಘಟ್ಟ ದಿಬ್ಬೂರಹಳ್ಳಿ ಮಾರ್ಗದ ಹನುಮಂತಪುರ ಗೇಟ್ನ ಬಿಜಿಎಸ್ ಶಾಲೆಯಲ್ಲಿ ಮಾತಾಪಿತೃ ವಂದನಾ ಕಾರ್ಯಕ್ರಮ ನಡೆಯಿತು. ಆದಿಚುಂಚನಗಿರಿ ಪೀಠದ Chikkaballapur ಶಾಖಾ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು. ಯಾವ ತಾಯಿಯೂ ತನ್ನ ಮಗುವಿನ ಮಲಮೂತ್ರವನ್ನು ಸ್ವಚ್ಛ ಮಾಡಲು ಹಿಂಜರಿಯುವುದಿಲ್ಲ, ಬೇಸರವನ್ನು ಮಾಡಿಕೊಳ್ಳುವುದಿಲ್ಲ. ಮಗುವಿನ ದೇಹ ಮತ್ತು ಮನಸ್ಸು ಎರಡನ್ನೂ ಸ್ವಚ್ಛಗೊಳಿಸುವವರೆಂದರೆ ಅದು ತಾಯಿ ಮಾತ್ರ ಎಂದರು. ಹೀಗೆ ನಾವು ಚಿಕ್ಕವರಾಗಿದ್ದಾಗ ನಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಚ್ಛಗೊಳಿಸುವ ಹೆತ್ತವರ ಋಣವನ್ನು ನಾವು ಎಂದಿಗೂ ಮರೆಯಬಾರದು. ಅವರು ತೋರಿದ ಮಾರ್ಗದಲ್ಲಿ ನಡೆಯುವುದರಿಂದ ಅವರ ಋಣ ತೀರುತ್ತದೆ ಎಂದರು.
ತಂದೆ ತಾಯಿಗಳು ನಿಮ್ಮ ಕಾಲುಗಳನ್ನು ಎಷ್ಟು ಸಲ ತೊಳೆದಿದ್ದಾರೋ, ನಿಮ್ಮ ಶರೀರ ಎಷ್ಟು ಸಲ ತೊಳೆದಿದ್ದಾರೋ, ನೀವು ಮಾಡಿರ್ತಕ್ಕಂಥ ಮಲಮೂತ್ರಾದಿಗಳನ್ನು, ಗಲೀಜುಗಳನ್ನು ಎಷ್ಟು ಸಲ ಯಾವ ತಾಯಿನೂ ಅಸಹ್ಯ ಪಟ್ಕೊಂಡು ತೊಳೆದಿಲ್ಲ. ನಿಮ್ಮ ನೀವು ಆ ಸಣ್ಣಿದ್ದಾಗ ಮಾಡಿದ ಗಲೀಜುಗಳಿರ್ತಲ್ಲ, ಒಂದು ಎರಡು ತಿಂಗಳಲ್ಲಿ ಮಾಡಿದ್ದು ಅಥವಾ ಒಂದು ನಾ ಎರಡು ಮೂರು ವರ್ಷ, ಒಂದೆರಡು ಮೂರು ವರ್ಷ ಆಗೋ ತನಕನೂ ನಿಮ್ಮ ಮಲಮೂತ್ರಾದಿಗಳನ್ನು ಕೂಡ ತಂದೆ ತಾಯಿಗಳು ಅಸಹ್ಯ ಪಡೆದೇನೆ ಯಾವ ತಾಯಿನೂ ಅಸಹ್ಯ ಪಟ್ಟು ತೊಳೆದಿಲ್ಲ, ಅಥವಾ ಯಾವ ತಂದೆನೂ ಕೂಡ ಅಸಹ್ಯ ಪಟ್ಟಿಲ್ಲ. ಹೆಚ್ಚು ಅಂದರೆ ಗಲೀಜು ಮಾಡ್ಕೊಂಡಿದ್ದಾರೆ ತೊಳಕಂಬ ಅಂತ ಹೇಳ್ಬೋದು ಅಷ್ಟೇ. ಅದನ್ನು ಕೂಡ ಆ ಒಂದು ಸಂಸ್ಕಾರ ಕೊಡ್ಲಿಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆ ಸಂಸ್ಕಾರವಂತರಾಗಬೇಕು.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದರು. ಶ್ರೀಗಳು ಎಲ್ಲರಿಗೂ ಆಶೀರ್ವಾದ ಮಾಡಿದರು.
ಅವ್ರ ತಂದೆ ತಾಯಿಗಳಿಗೆ ಅರ್ಪಣೆ ಮಾಡಿ ಮಾಡ್ಕೊಳ್ಬೇಡಪ್ಪ, ಮಾಡಿ ಸಣ್ಣ ಹುಡುಗ ಅಲ್ಲ. ಭಕ್ತಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ.
ಈ ವೇಳೆ ನಗರಸಭೆ ಪೌರಾಯುಕ್ತೆ ಜಿ ಅಮೃತ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಆಡಳಿತಾಧಿಕಾರಿ doctor N Shivaramareddy, principal K Mahadev, ಮಠದ ಭಕ್ತ ಜೆಎಸ್ ವೆಂಕಟಸ್ವಾಮಿ ಹಾಜರಿದ್ದರು. Veerapura Manjunath, E news TV, Sidlaghatta.